ಸ್ನೇಹಿತರೆ, Vijaya News ಗೆ ಸ್ವಾಗತ.
ಕುಮಾರ್ ಕೆ ಬೋಲೋ ರಕ್ಷಾ ರಾಮಯ್ಯ ಕೆ. ಬಂಧುಗಳೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ, ಸಮಯದ ಅಭಾವದಿಂದ ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವಿವಿಧ ವಿಧಾನಸಭಾ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತ ಬಂಧುಗಳೇ, ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ವಿವಿಧ ಕ್ಷೇತ್ರಗಳಿಂದ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರ ಬಂಧುಗಳೇ, ಸ್ನೇಹಿತರೆ, ಈಗಾಗಲೇ ಬಹಳಷ್ಟು ವಿಚಾರಗಳು ಹತ್ತು ವರ್ಷದ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ, ಜನ ವಿರೋಧಿ ಆಡಳಿತ, ಇವೆಲ್ಲದರ ಬಗ್ಗೆ ಈಗಾಗಲೇ ಮಾತಾಡಿರ್ತಕ್ಕಂಥ ಎಲ್ಲ ಹಿರಿಯರು ಮುಖಂಡರು ನಿಮ್ಗೆ ತಿಳಿಸಿದ್ದಾರೆ. ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ನಾನು ತಮ್ಮೆಲ್ರಿಗೂ ಕೇಳೋದಿಷ್ಟೇ, ಚಿಕ್ಕಬಳ್ಳಾಪುರದ ಜನತೆ ಏನು ಹತ್ತು ವರ್ಷಗಳ ಈ ಒಂದು ಮಾಜಿ ಮಂತ್ರಿ ಏನಿವತ್ತು ಬಿಜೆಪಿಯಲ್ಲಿ ಅಭ್ಯರ್ಥಿ ಆಗಿದ್ದಾರೆ, ಅವರ ಆಡಳಿತ ವ್ಯವಸ್ಥೆಯನ್ನ ನೋಡಿ ಬೇಸತ್ತು ಇವತ್ತು ನಮ್ಮ ಯುವ ಸ್ನೇಹಿತ ಪ್ರದೀಪ್ ಈಶ್ವರನ್ನ ತಾವು ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಮಾಡಿದ್ದೀರ. ಹಿಂದೆ ಇದೇ ವೃತ್ತದಲ್ಲಿ ಭಾಷಣ ಮಾಡುವಂತ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಇಲ್ಲಿ ಆಡಳಿತ ಇರ್ತಕ್ಕಂಥದ್ದು ರಿಪಬ್ಲಿಕ್ ಆಫ್ ಚಿಕ್ಕಬಳ್ಳಾಪುರ ಅಂತಕ್ಕಂಥ ಮಾತನ್ನ ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ. ಹಲವಾರು ವಿಷಯಗಳ ಬಗ್ಗೆ ಇಲ್ಲಿ ಚರ್ಚೆ ಮಾಡಿದ್ವಿ. ನಾನು ಒಂದು ತಮಗೆ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಸಹಕಾರದೊಂದಿಗೆ ನಮ್ಮೆಲ್ಲರ ಒಂದು ಉದ್ದೇಶ, ಒಳ್ಳೆಯ ಉದ್ದೇಶದಿಂದ ನಾವು ಏನು ಚುನಾವಣೆ ಪೂರ್ವದಲ್ಲಿ ನುಡಿದಿದ್ವಿ, ಏನು ಭರವಸೆ, ಏನು ಗ್ಯಾರಂಟಿಗಳನ್ನ ಕೊಟ್ಟಿದ್ವಿ, ಆ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಅಂತೇಳಿ ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ವಿಶೇಷವಾಗಿ ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಹತ್ತು ತಿಂಗಳಿಂದ ಜನ ನೆಮ್ಮದಿಯಿಂದ ಇವತ್ತು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಯಾರ ಮೇಲೂ ಅನಾವಶ್ಯಕವಾಗಿ ಇವತ್ತು ಕೇಸುಗಳು ದಾಖಲಾಗ್ತಾ ಇಲ್ಲ. ಇವತ್ತಿಂದ ಮಾತಾಡುವಂತ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಚಿಕ್ಕಬಳ್ಳಾಪುರದಿಂದ ಹೋಗ್ತಕ್ಕಂತ ಪ್ರತಿಯೊಂದು ಜಲ್ಲಿ ಕಲ್ಲು ಮೇಲೆ ಟ್ಯಾಕ್ಸ್ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ. ಈಗ ಹತ್ತು ತಿಂಗಳಿಂದ ಆ ವ್ಯವಸ್ಥೆ ನಿಂತಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಇದು ಬದಲಾವಣೆ ತಂದಿರ್ತಕ್ಕಂಥದ್ದು. ಏನು ಹತ್ತು ವರ್ಷಗಳ ಅಭಿವೃದ್ಧಿಯಲ್ಲಿ ಏನು ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ, ಮುಕ್ತ ಜನರಿಗೆ ನಾನು ನಿವೇಶನ ಕೊಟ್ಟಿದ್ದೀನಿ ಅಂತ ಹೇಳಿ ಇವತ್ತು ಸುಳ್ಳು ಹಕ್ಕುಪತ್ರಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸಾಬೀತಾಗಿದೆ. ಯಾವುದೇ ರೀತಿಯಲ್ಲಿ ಒಂದು ವ್ಯವಸ್ಥಿತವಾದಂತ ಜಾಗವನ್ನ ಗುರುತಿಸದೆ ಕೇವಲ ಹತ್ತು ಹತ್ತಡಿ ಹದಿನೈದು ಅಡಿ ರಸ್ತೆಗಳನ್ನ ಬರೀ ಪೇಪರ್ ಮೇಲೆ ತೋರಿಸಿ ಮುಗ್ಧ ಜನರನ್ನ, ಸಾವಿರಾರು ಮುಗ್ಧ ಜನರನ್ನ ಯಾಮಾರಿಸಿರ್ತಕ್ಕಂಥದ್ದು ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಜನಕ್ಕೆ ಗೊತ್ತಿದೆ. ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಸುಮಾರು ವರ್ಷಗಳಿಂದ ಇದ್ದಂತ ಸಮಸ್ಯೆ ಹೂವಿನ ಮಾರುಕಟ್ಟೆಯ ವಿಚಾರದಲ್ಲಿ ತಮಗೆ ಗೊತ್ತಿದೆ. ಈಗಾಗಲೇ ಅದಕ್ಕೆ ಇಪ್ಪತ್ತು ಎಕರೆ ಜಾಗವನ್ನು ನಾವು ಗುರುತಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಹೈಟೆಕ್ ಒಂದು ಹೂವಿನ ಮಾರುಕಟ್ಟೆಯನ್ನ ಚಿಕ್ಕಬಳ್ಳಾಪುರದಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ ಪಕ್ಷ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಇಡೀ ಇಡೀ ವ್ಯವಸ್ಥೆಯಲ್ಲಿ ತಾನೊಬ್ಬನೇ ಪ್ರಭಾವಿ ಮಂತ್ರಿ ಅಂತ ಹೇಳಿ ಆರೋಗ್ಯ ಇಲಾಖೆಯಲ್ಲಿ ವೈದ್ಯಕೀಯ ಶಿಕ್ಷಣ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಎರಡು ಇಲಾಖೆಗಳನ್ನ ಹೊತ್ತಿರ್ತಕ್ಕಂಥ ವ್ಯಕ್ತಿ ತನ್ನ ಸ್ವಂತ ಜಿಲ್ಲೆಯಲ್ಲಿ, ಸ್ವಂತ ತಾಲೂಕಿನಲ್ಲಿ ಆಸ್ಪತ್ರೆಯಲ್ಲಿ ಒಂದು ಎಂ ಆರ್ I ಕೊಡಿಸುವಂತ ಕೆಲಸ ಆಗಿಲ್ಲ. ದಯವಿಟ್ಟು ತಾವು ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಈ ಹತ್ತು ತಿಂಗಳಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ತಾವು ನೋಡ್ಬೋದು. ಇವತ್ತು ನೂರ ಅರವತ್ತು ಹಾಸಿಗೆಗಳ ತಾಯಿ ಮಕ್ಕಳ ಆಸ್ಪತ್ರೆಯನ್ನು ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಬಂಧುಗಳೇ ತಾವು ನೋಡ್ಬೋದು. ಇಲ್ಲಿ ಈಗ ನಾವು ಹತ್ತು ತಿಂಗಳಲ್ಲಿ ಈಗ ನಾವು ಇದಕ್ಕೆ ಎಂ ಆರ್ I ಆಗ್ಬೇಕು, ಇಲ್ಲಿ ಇರ್ತಕ್ಕಂಥ ಸಿ ಟಿ ಸ್ಕ್ಯಾನ್ ಆಗ್ಬೇಕು, ಅದನ್ನ ಅಲ್ಲಿ ಸ್ಥಳಾಂತರ ಮಾಡಿ ಸಾರ್ವಜನಿಕ ಆಸ್ಪತ್ರೆ ಹತ್ರ ಹೊಸ ಸುಸಜ್ಜಿತವಾದಂತ ಡಯಾಗ್ನೋಸ್ಟಿಕ್ ಬ್ಲಾಕ್ ಅಂತ ಹೇಳಿ ಸುಮಾರು ಒಂಬತ್ತೂವರೆ ಕೋಟಿ ರೂಪಾಯಿ ಕಟ್ಟತಕ್ಕಂಥದಕ್ಕೆ ಈಗಾಗಲೇ ಯೋಜನೆ ತಯಾರು ಮಾಡಿ ನಾವು ಬೇರೆ ಒಂದು ಇಲಾಖೆಯಿಂದ ನಾನು ಎಂಟು ಕೋಟಿ ಇಪ್ಪತ್ತು ಲಕ್ಷ ನಮ್ಮ ಕರ್ನಾಟಕ ರಾಜ್ಯ ಪರೀಕ್ಷೆ ಪರೀಕ್ಷಾ ಪ್ರಾಧಿಕಾರದಿಂದ ನಾನು ಇವತ್ತು ಅದಕ್ಕೆ ಹಣ ಕೊಡಿಸಿದ್ದೀನಿ. ಈ ರೀತಿಯಾಗಿ ಇವತ್ತು ಜನರ, ಇವತ್ತು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಮತ್ತು ಜಿಲ್ಲೆಯ ಜನರ ಬದುಕಿನಲ್ಲಿ ಬದಲಾವಣೆ ತರಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ತಮಗೆ ಗೊತ್ತಿದೆ, ಇಲ್ಲಿ ಹೈವೇ ಅಲ್ಲಿ ಹೋದಾಗ ತಾವು ನೋಡಿದೀರಾ, ಒಂದು ಸುಸಜ್ಜಿತವಾದಂತ ಗ್ಲಾಸ್ ಹೌಸ್ ಇದೆ, ನೋಡಿದೀರಾ? ಹೈವೇಲಿ ನೀರಲ್ಲಿ ಮುಳುಗಡೆ ಆಗಿದೆ. ಇವತ್ತು ಆ ಜಾಗವನ್ನ ವಾಪಸ್ ಮತ್ತೆ ಸಣ್ಣ ಸಣ್ಣ ಕೆರೆ ಮುಳುಗಡೆ ಜಾಗ ಅಂತ ವಾಪಸ್ ದಾಖಲೆಗಳಲ್ಲಿ ಬದಲಾಯಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಕೆಲವು ಬದಲಾವಣೆಗಳನ್ನ ಮಾಡಿ ಸಾರ್ವಜನಿಕರ ಉಪಯೋಗ ಕೊಡುವಂತದ್ದಕ್ಕೂ ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಯೋಜನೆಗಳನ್ನ ಮತ್ತು ಬಂಧುಗಳನ್ನ ಅರ್ಥ ಮಾಡ್ಕೊಳ್ಳಿ. ಹತ್ತು ವರ್ಷ ಇವರ ಆಡಳಿತ, ಐದು ವರ್ಷ ಅವರು ನಾಲ್ಕು ವರ್ಷ ಮಂತ್ರಿಯಾಗಿ ಸರ್ಕಾರದಲ್ಲಿ ಇದ್ದಂತವರು ಇವತ್ತು ಈ ಜಿಲ್ಲೆಯಲ್ಲಿ ಇಪ್ಪತ್ತು ಸಾವಿರ ಹೆಕ್ಟೇರ್ ಅಂದ್ರೆ ಸರಿಸುಮಾರು ಐವತ್ತು ಸಾವಿರ ಎಕರೆ ಅರಣ್ಯ ಪರಿಭಾವಿತ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿರ್ತಕ್ಕಂಥ ಗಣಿತ ಈ ದೊಡ್ಡ ಮನುಷ್ಯರಿಗೆ ಸೇರ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸುಮಾರು ಆರು ಏಳು ತಿಂಗಳಿಂದ ಸತತವಾಗಿ ಸರ್ಕಾರದಲ್ಲಿ ಪ್ರಯತ್ನ ಮಾಡಿ ಇವತ್ತು ಅದನ್ನೆಲ್ಲ ಮರು ಸರ್ವೆ ಮಾಡಬೇಕು. ರೈತರ ಭೂಮಿ ಅದರಲ್ಲಿ ಸೇರಿದೆ, ಕೆರೆಗಳು ಸೇರಿದವೆ, ಮುದ್ರಾ ದೇವಸ್ಥಾನ ಸೇರಿದೆ, ಇವೆಲ್ಲವನ್ನ ಸೇರಿಸಿರ್ತಕ್ಕಂಥ ಒಂದು ಬೇಜವಾಬ್ದಾರಿ ಆಡಳಿತವನ್ನ ನಡೆಸಿರ್ತಕ್ಕಂಥವ್ರು ಇಲ್ಲಿ ಹಿಂದೆ ಇದ್ದಂತ ಮಾಜಿ ಮಂತ್ರಿ. ಇವತ್ತು ನೀವು ಯೋಚನೆ ಮಾಡಿ, ನಾನು ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆ ಕ್ಷೇತ್ರಗಳಿಂದ ಬಂದಿರತಕ್ಕಂತ ಕಾರ್ಯಕರ್ತರು, ಮುಖಂಡರಿದ್ದಾರೆ, ಜನತೆ ಇದ್ದಾರೆ. ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ವೈಫಲ್ಯಗಳು ಇವತ್ತು ಅವರದೇ ಪಕ್ಷದ ಅವರದೇ ಪಕ್ಷದ ಮುಖಂಡರು ಅವರವರ ಕ್ಷೇತ್ರಗಳಿಗೆ ಹೋದಾಗ ಗೋ ಬ್ಯಾಕ್ ಅಂತಕ್ಕಂಥ ಬೋರ್ಡ್ ಅನ್ನು ಇಟ್ರು. ಮತ್ತೆ ಬೇರೆ ಏನ್ ಕರೆದ್ರು ಅವ್ರಿಗೆ? ಏನ್ ಕರೆದ್ರು ಬೇರೆ? ಕೋವಿಡ್ ಕೋವಿಡ್ ನಾವು ಕರೆದಿದ್ದಲ್ಲ, ನಾನು ಅವನಲ್ಲ, ನಾನು ಅವನಲ್ಲ. ಅದರಿಂದ ಇವತ್ತು ನಾನು ಹಿಂದೆ ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದೆ, ಅವರು ಭ್ರಷ್ಟಾಚಾರದ ವಿಶ್ವವಿದ್ಯಾಲಯಕ್ಕೆ ಮುಖ್ಯಸ್ಥರು ಅಂತಕ್ಕಂಥ ಮಾತನ್ನ ಹೇಳಿದ್ದೆ. ನಾನು ಚಿಕ್ಕಬಳ್ಳಾಪುರ ಪಾರ್ಲಿಮೆಂಟ್ನ ಎಲ್ಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ದಯವಿಟ್ಟು ಅವರದೇ ಪಕ್ಷದವರು ಅವರ ಭ್ರಷ್ಟಾಚಾರದ ಬಗ್ಗೆ ಸವಿವರವಾಗಿ ಇವತ್ತು ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ತಾವು ಇಂಥ ವ್ಯಕ್ತಿನ ಪಾರ್ಲಿಮೆಂಟ್ ಕಳಿಸ್ತಕ್ಕಂಥ ದುಸ್ಸಾಹಸವನ್ನ ತಾವು ಮಾಡಬಾರ್ದು. ಇಂಥ ವ್ಯಕ್ತಿ ಇವತ್ತು ಮನೆಯಲ್ಲೇ ಕೂರ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಈ ಒಂದು ಪಾರ್ಲಿಮೆಂಟ್ ಕ್ಷೇತ್ರದ ಜನತೆಗೆ ಹೇಳಲಿಕ್ಕೆ ಬಯಸ್ತೇವೆ. ಬಂಧುಗಳೇ, ಈಗಾಗಲೇ ಬಹಳಷ್ಟು ಇವತ್ತು ತಾವು ಪರಿಸ್ಥಿತಿಗಳನ್ನ ಅವಲೋಕಿಸ್ತಾ ಇದ್ದೀರಿ. ನಾನು ಒಂದು ಹೇಳುವಂತದ್ದು, ಮೋದಿಯವರ ಹತ್ತು ವರ್ಷದ ಆಡಳಿತ, ಸಿದ್ದರಾಮಯ್ಯನವರು ಏನು ನಾವು ಚುನಾವಣೆ ಪೂರ್ವದಲ್ಲಿ ಬಡವರಿಗೆ ಕೊಟ್ಟಿರ್ತಕ್ಕಂಥ ಭರವಸೆ, ಭೀಕರವಾದಂತ ಬರಗಾಲ, ಅಕ್ಕಿ ಕೇಳಿದ್ರು ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಡೆಲ್ಲಿಗೆ ಹೋಗಿ ಅಕ್ಕಿ ಕೊಡಿ ಸ್ವಾಮಿ, ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ ಅಂದ್ರೆ ಎಷ್ಟು? ಮೂವತ್ನಾಲ್ಕು ರೂಪಾಯಿ. ಇವತ್ತು ಹೇಳ್ತಾರೆ ಕೊಡ್ತೀವಿ ಅಂತ ಪತ್ರ ಕೊಡ್ತಾರೆ, ಎರಡು ದಿವಸಕ್ಕೆ ನಾವು ಕೊಡಲ್ಲ ಅಂತಾರೆ. ಮೊನ್ನೆ ಎರಡು ತಿಂಗಳಿಂದ ನೀವು ಅಲ್ಲಲ್ಲಿ ನೋಡ್ತಾ ಇದ್ರಿ, ಅದೇನದು ಭಾರತ್ ಭಾರತ್ ರೈಸ್ ಎಷ್ಟು ರೇಟು? ಇಪ್ಪತ್ತೊಂಬತ್ತು ರೂಪಾಯಿ ಸ್ವಾಮಿ. ಮೂವತ್ನಾಲ್ಕು ರೂಪಾಯಿ ಕೊಡ್ತೀವಿ, ಬಡವರಿಗೆ ಅಕ್ಕಿ ಕೊಡ್ತೀವಿ ಅಂದ್ರೆ ಕೊಡಕ್ಕಿಲ್ಲ, ನಿಮ್ಗೆ ಅಕ್ಕಿ ಇಲ್ಲ ಅಂತ ಹೇಳ್ತೀರಾ. ಭಾರತ್ ರೈಸ್ ಅಂತ ಇಪ್ಪತ್ತೊಂಬತ್ತು ರೂಪಾಯಿ ಎಲ್ಲಿಂದ ತಂದು ಕೊಟ್ರಿ? ಚುನಾವಣೆ ಆದ್ಮೇಲೆ ಅದೇ ಭಾರತ್ ರೈಸ್ ಕೊಡುವಂತದಕ್ಕೆ ನಿಮ್ಗೆ ತಾಕತ್ತಿದ್ಯಾ? ನಿಮ್ಗೆ ಶಕ್ತಿ ಇದೆಯಾ? ದಯವಿಟ್ಟು ಯೋಚನೆ ಮಾಡಿ. ಜನರನ್ನ ಹತ್ತು ವರ್ಷಗಳಿಂದ ಭಾವನಾತ್ಮಕ ವಿಷಯಗಳನ್ನ ಕೆದಕಿ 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 ಒಂದು ಜಾತ್ಯತೀತ ವ್ಯವಸ್ಥೆಯನ್ನ ಬುಡ ಸಮೇತ ಅಲ್ಲಾಡಿಸ್ತಕ್ಕಂತ ಒಂದು ಕೆಲಸಕ್ಕೆ ನೀವು ಕೈ ಹಾಕಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಅಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಸ್ನೇಹಿತರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳ್ತಿರಲ್ಲ, ದಯವಿಟ್ಟು ನಾನು ಒಂದು ಮಾತು ಹೇಳ್ತೇನೆ, ಇನ್ನ ಇನ್ನ ನೂರು ವರ್ಷ ಆದ್ರೂ ನೀವು ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ನೀವು ಸ್ವಲ್ಪ ಕೂಡ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ರೀತಿ ಅವರ ಉದ್ದೇಶಗಳು ಏನು ಅಂತಕ್ಕಂಥದ್ದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಏನು ಚಿಕ್ಕಬಳ್ಳಾಪುರದ ಜನತೆ, ನಾನು ಸದಾ ನನ್ನ ಜೀವನ ಪರ್ಯಂತ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮತದಾರರನ್ನ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಕ್ಷೇತ್ರ ಚಿಂತಾಮಣಿ ಆದ್ರೂ ಸಾಕು ಆದ್ರೂ ಸಹ ನಾನು ಇಲ್ಲಿ ಬಂದು ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೊಂಡ್ವಿ, ನಾವೆಲ್ಲ ನಾಯಕರು ವಿನಂತಿ ಮಾಡ್ಕೊಂಡ್ರಿ, ನೀವು ಎಚ್ಚೆತ್ತುಕೊಂಡು ಇಂಥ ಒಂದು ರಾಜಕೀಯ ಭ್ರಷ್ಟ ವ್ಯವಸ್ಥೆಯನ್ನ ಹುಟ್ಟಾಕಿರ್ತಕ್ಕಂಥ ಒಬ್ಬ ನಾಯಕನಿಗೆ ಸೂಕ್ತವಾದಂತಹ ಉತ್ತರವನ್ನ ತಾವು ಕೊಟ್ಟಿದ್ದೀರಾ. ದಯವಿಟ್ಟು ಇಂಥ ಒಂದು ವ್ಯಕ್ತಿಯನ್ನ ನೀವು ಲೋಕಸಭೆಗೆ ಕಳಿಸ್ಬೇಕಾ ಬೇಡವಾ ಅಂತಕ್ಕಂಥದ್ದು ತಾವೆಲ್ಲರೂ ತೀರ್ಮಾನ ಮಾಡಬೇಕು. ತಮ್ಮ ಕೈಯಲ್ಲಿ ಆ ಶಕ್ತಿ ಇದೆ, ತಮಗೆ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಉಳಿಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿಬೇಕು. ಇವೆಲ್ಲ ಉಳಿಬೇಕಾದ್ರೆ ಇಂಥ ವ್ಯಕ್ತಿಯನ್ನ ನೀವು ಯಾವ ರೀತಿ ನೋಡ್ಬೇಕು? ಒಬ್ಬ ಸರಳ ಸಜ್ಜನ, ಒಬ್ಬ ಒಳ್ಳೆ ಕುಟುಂಬದಿಂದ ಬಂದಿರತಕ್ಕಂತ, ಒಬ್ಬ ಯುವ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಕೆಲಸ ಮಾಡಿರ್ತಕ್ಕಂಥ ರಕ್ಷಾರಾಮಯ್ಯನವರಿಗೆ ನಿಮ್ಮ ಮತ ಕೊಟ್ಟು ಕಾಂಗ್ರೆಸ್ ಪಕ್ಷದ ಹಸ್ತದ ಗುರುತಿಗೆ ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿಕೊಂಡು ನನ್ನ ದೊಡ್ಡ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈಗ ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ.